ಅಮೋಘಂ ಚಾನೆಲ್ನ ನನ್ನ ಪ್ರೀತಿಯ ಸ್ನೇಹಿತರಿಗೆ ನಮಸ್ಕಾರ. ನಾನು ಒಂದು ದೃಶ್ಯ ಕಾವ್ಯದ ಧಾರಾವಾಹಿನಿಯನ್ನು ನಿಮ್ಮೆಲ್ಲರ ಮುಂದೆ ಇಡೋಕ್ಕೆ ಇಷ್ಟಪಡ್ತೀನಿ. ಅದು ಡಾಕ್ಟರ್ ಧರಣಿದೇವಿ ಮಾಲಗತ್ತಿಯವರ ಇಳಾಭಾರತಂ ಮಹಾಕಾವ್ಯವನ್ನು ಕುರಿತದ್ದು. ಇದರಿಂದ ತಗೊಂಡಿರೋ ಒಂದು ಕಥಾವಸ್ತುವನ್ನು ನಾವು ನಮ್ಮ ಧಾರಾವಾಹಿನಿಯ ದೃಶ್ಯಕಾವ್ಯದಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಇದು ನನ್ನ ಅತ್ಯಂತ ಪ್ರೀತಿಯ ಪುಸ್ತಕ. ಧರಣಿದೇವಿಯವರ ಈ ಮಹಾಕಾವ್ಯದಲ್ಲಿ ಪಾಂಡವರು ಕೌರವರಿಗೆ ಮೊದಲು, ಅಂದರೆ ಪೂರ್ವ ಭಾರತದಲ್ಲಿ ನಡೆದ ಹದಿನಾಲ್ಕು ಜನ ಸ್ತ್ರೀಯರ ಜೀವನದ ಬಗೆಗಿನ ಕಥಾವಸ್ತು ಇದೆ. ಇಲ್ಲಿ ಹದಿನಾಲ್ಕು ಅಧ್ಯಾಯಗಳು ಬರುತ್ತೆ. ಒಂದೊಂದು ಅಧ್ಯಾಯಕ್ಕೆ ಒಂದೊಂದು ಆಯನಗಳು ಅಂತ ಧರಣಿದೇವರು ಕರೆದಿದ್ದಾರೆ. ಡಾಕ್ಟರ್ ಧರಣಿದೇವಿಯವರು ನಮ್ಮ ಆಧುನಿಕ ಕನ್ನಡದ ಮಹಿಳಾ ಸಾಹಿತಿಗಳಲ್ಲಿ ಅತ್ಯಂತ ಪ್ರಮುಖರಾದವರು. ಮಹಾಕಾವ್ಯಗಳೇ ಇಲ್ಲ ಕನ್ನಡದಲ್ಲಿ ಅನ್ನೋ ಸಮಯದಲ್ಲಿ ಭಾಮಿನಿ ಷಟ್ಪದಿಯಲ್ಲಿ ಒಂದು ಮಹಾಕಾವ್ಯವನ್ನು ರಚಿಸಿದ್ದಾರೆ ಇವರು. ಇದರಲ್ಲಿ ಮೊದಲಿಗೆ ಮಹಾಕಾವ್ಯ ಅಂದರೆ ಏನು ಅಂದರೆ, ಇದು ಬೃಹತ್ ಗಾತ್ರದಲ್ಲಿರುತ್ತೆ, ಅಂದರೆ ಇಷ್ಟು ದೊಡ್ಡ ಪುಸ್ತಕ. ಈ ಒಂದು ಕೃತಿಯಲ್ಲಿ ದೀರ್ಘವಾದ ಪದ್ಯಗಳಿದೆ. ಆ ಒಂದು ಕೃತಿಯ ಒಂದು ಸಾರವನ್ನು ನಾವು ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಇಲ್ಲಿರೋ ಒಂದೊಂದು ಸಾಲೂ ಒಂದೊಂದು ಅದ್ಭುತವಾದ ವಿಷಯಗಳನ್ನು ನಿಮ್ಗೆ ತಿಳಿಸುತ್ತಾ ಹೋಗುತ್ತೆ. ಆಮೇಲೆ ಇದು ಯಾರಿಗೂ ಅರ್ಥ ಆಗಲ್ಲ ಅನ್ನೋ ಹಾಗಿಲ್ಲ. ಕನ್ನಡದ ಒಂದು ಸಾಹಿತ್ಯದ ಪ್ರತಿಯೊಬ್ಬ ಅಭಿಮಾನಿಗೂ ಈ ಪುಸ್ತಕ ಅರ್ಥ ಆಗುತ್ತೆ. ಆದರೆ ಅದು ಪದ್ಯದ ರೂಪದಲ್ಲಿದೆ. ಅದನ್ನು ನಾನು ಸಂಪೂರ್ಣವಾಗಿ ನಮ್ಮ ಧಾರಾವಾಹಿನಿಯಲ್ಲಿ ನಾನು ನಿಮ್ಮ ಮುಂದೆ ಇಡೋಕ್ಕೆ ಸಾಧ್ಯನೇ ಇಲ್ಲ. ನನ್ನ ಕೈಲಾದ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ನಿಮ್ಮ ಮುಂದೆ ಈ ಕೃತಿಯ ಸಾರವನ್ನು ಆದಷ್ಟು ಸರಳವಾಗಿ ತಲುಪಿಸೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಇಳಾಭಾರತಂನ ಮೊದಲನೇ ಅಧ್ಯಾಯದಲ್ಲಿ ನಾವು ಸತ್ಯವತಿಯ ಕಥೆಯನ್ನು ನೋಡ್ತೀವಿ. ಈ ಮಹಾಕಾವ್ಯ ಪ್ರಾರಂಭ ಆಗೋದೇ ಸತ್ಯವತಿಯಿಂದ. ಅವಳಿಗೆ ಇಬ್ಬರು ಸೊಸೆಯರು, ಅಂಬಿಕೆ ಮತ್ತು ಅಂಬಾಲಿಕೆ. ಸತ್ಯವತಿ ಮುದುಕಿಯಾಗಿದ್ದಾಳೆ. ಅವಳಿಗೆ ಮತ್ತು ಅವಳ ಸೊಸೆಯರಿಗೆ ಎಲ್ಲರೂ ಒಂದು ನಿರ್ಧಾರಕ್ಕೆ ಬರ್ತಾರೆ. ಏನು ಅಂದರೆ, ನಾವೀಗ ವಾನಪ್ರಸ್ಥಕ್ಕೆ ಹೋಗೋಣ ಅಂತ ನಿರ್ಧಾರ ಮಾಡ್ತಾರೆ. ವಾನಪ್ರಸ್ಥ ಅಂದರೆ ಹಿಂದಿನ ಕಾಲದಲ್ಲಿ ರಾಜರು ರಾಜಮನೆತನದವರೆಲ್ಲರೂ ವಯಸ್ಸಾದ್ಮೇಲೆ ಏನು ಮಾಡ್ತಿದ್ರು ಅಂದರೆ ಅರಮನೆಯ ಎಲ್ಲ ವೈಭೋಗಗಳನ್ನ ತ್ಯಜಿಸ್ಬಿಡ್ತಾ ಇದ್ರು. ಮುಂದೆ ಜೀವನ ಪರ್ಯಂತ ಕಾಡಲ್ಲೇ ನಾವು ಬದುಕ್ತೀವಿ ಅಂತ ನಿರ್ಧಾರ ಮಾಡಿ ಕಾಡ್ಗೆ ಹೊರಟೋಗ್ತಿದ್ರು. ಹೀಗೆ ಸತ್ಯವತಿ ಮತ್ತು ಅಂಬಿಕೆ ಹಾಗೂ ಅಂಬಾಲಿಕೆಯರು ವಾನಪ್ರಸ್ಥಕ್ಕೆ ಹೋಗಿ ನಿರ್ಧಾರ ಮಾಡಿಬಿಡ್ತಾರೆ. ಅವರು ಕಾಡಲ್ಲಿ ಹೋಗ್ತಾ ಇರ್ತಾರೆ. ಈಗ ಹೋಗ್ತಾ ಹೋಗ್ತಾ ದಾರಿಲಿ ಸತ್ಯವತಿ ಅವಳ ಜೀವನದಲ್ಲಿ ಏನೇನು ಘಟನೆಗಳಾಯಿತು ಅದನ್ನೆಲ್ಲ ಸೊಸೆಗೆ ಹೇಳ್ತಾ ಇರ್ತಾಳೆ. ಮೊದಲಿಗೆ ಅವಳೇನು ಮಾಡ್ತಾಳೆ, ಅವಳ ಕಥೆನೇ ಹೇಳ್ತಾಳೆ. ಮೂರು ಹೆಂಗಳೋ ಕಾಲ ದೈವದ ಮೂರು ಕಂಗಳೋ, ಬರಿಯ ಬಾಳಿನ ಭಾವರ ಸಾರವ ತಾಳದಾರಿದ ಮೂರು ಹಣತೆಗಳೋ, ಅನ್ನೋ ಹಂಗೆ ಅವ್ರು ನಡ್ಕೊಂಡು ಬರ್ತಾ ಇದ್ದಾರೆ. ಸತ್ಯವತಿ ಬೆಸ್ತರ ಕುಲದಲ್ಲಿ ರಾ ದಾಶರಾಜ ಅಂತಿರ್ತಾನೆ, ಅವನ ಸಾಕು ಮಗಳು ಇವಳು. ಇವಳು ಯಮುನಾ ನದಿಯಲ್ಲಿ ದೋಣಿ ನಡೆಸೋ ಕೆಲಸ ಮಾಡ್ತಿರ್ತಾಳೆ. ಒಂದಿನ ಅವಳು ದೋಣಿ ನಡೆಸೋ ಕೆಲಸದಲ್ಲಿದ್ದಾಗ ಅಲ್ಲಿಗೆ ಪರಾಶರ ಅಂತ ಋಷಿ ಮುನಿಗಳು ದೋಣಿಲಿ ಬರ್ತಾರೆ. ಆಗ ಅವ್ರಿಗೆ ಸತ್ಯವತಿ ಮೇಲೆ ಆಸೆ ಆಗ್ಬಿಡುತ್ತೆ. ಅವಳಿಗೇನು ಅವ್ರ ಮೇಲೆ ಆಸೆ ಆಗಲ್ಲ, ಅವ್ರು ಮುದುಕರಾಗಿರ್ತಾರೆ. ಆದರೆ ಅವಳು ಪರಿಪರಿಯಾಗಿ ಕೇಳ್ಕೊಂಡ್ರು ಪರಾಶರ ಮುನಿ ಅವಳನ್ನ ಬಿಡೋದೇ ಇಲ್ಲ. ಈ ಒಂದು ಸನ್ನಿವೇಶನ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ ಧರಣಿದೇವಿಯವರು, ಕಾಲು ಥರ ಥರ ನಡುಗಿ ಕೊರಳಿನ ನಾಳ ಬಿಗಿದಿದ್ದು, ಹೃದಯ ಅದುರಿತು, ಹಾಳು ಕಂಬನಿ ಸುರಿಯದೆಯೇ ಕೊಳವಾಯ್ತು ಕಂಗಳಲ್ಲಿ ಅಂತ ಅವಳ ದುಃಖನ ತುಂಬ ಚೆನ್ನಾಗಿ ಹೇಳ್ತಾರೆ. ಪರಾಶರ ಮುನಿ ಎಲ್ಲ ಅವಳನ್ನ ಸಂಭೋಗಿಸಿ ಎಲ್ಲ ಮಾಡಿ ಹೊರಟೋಗ್ಬಿಡ್ತಾರೆ. ಸತ್ಯವತಿ ಗರ್ಭಿಣಿ ಆಗ್ತಾಳೆ. ದಾಶರಾಜಂಗೆ ಮದುವೆಗೆ ಮೊದಲೇ ಮಗಳು ಬಸರಾಗ್ಬಿಟ್ಲಲ್ಲ ಅಂತ ತುಂಬ ದುಃಖ ಆಗುತ್ತೆ. ಆದರೆ ಅಷ್ಟೇ ದುಃಖದಲ್ಲೂ ಅವರೆಷ್ಟೇ ಹೇಳಿದ್ರು ಮಗುನ ತೆಗ್ಸಕ್ಕೆ ಸತ್ಯವತಿ ಒಪ್ಪದೇ ಇಲ್ಲ. ಆಗ ದಾಶರಾಜ ಏನು ಮಾಡ್ತಾನೆ, ಮಗಳನ್ನ ಗುಟ್ಟಾಗಿ ಒಂದು ದ್ವೀಪದಲ್ಲಿರಿಸಿ ಅವಳು ಮಗು ಆಗೋವರೆಗೂ ಅಲ್ಲೇ ಇರಿಸ್ಬಿಡ್ತಾನೆ. ಸತ್ಯವತಿಗೆ ಗಂಡು ಮಗು ಆಗುತ್ತೆ. ಅದಕ್ಕೆ ಅವಳು ವ್ಯಾಸ ಅಂತ ಹೆಸರಿಡ್ತಾಳೆ. ಆ ಮಗುನೇ ಮುಂದಕ್ಕೆ ವೇದವ್ಯಾಸ ಅಂತ ಹೆಸರಾಗುತ್ತೆ. ಈ ವೇದವ್ಯಾಸರೇ ಮಹಾಭಾರತವನ್ನ ಬರೆದಿರುವ ಮಹಾಕವಿ. ಆಮೇಲೆ ಮಗು ಸ್ವಲ್ಪ ಬೆಳೆದು ದೊಡ್ಡದಾದ್ಮೇಲೆ ಅವನ್ನ ಪರಾಶರ ಮುನಿ ಬಂದು ತನ್ನ ಜೊತೆ ಕರ್ಕೊಂಡು ಹೋಗ್ಬಿಡ್ತಾರೆ. ಮುಂದಿನ ವಿದ್ಯಾಭ್ಯಾಸಕ್ಕೆ ಅವನು ನನ್ನ ಜೊತೆ ಕಳಿಸ್ಕೊಡು ಅಂತ ಹೇಳಿ ಸತ್ಯವತಿನ ಒಪ್ಪಿಸಿ ಕರ್ಕೊಂಡು ಹೋಗ್ಬಿಡ್ತಾರೆ. ಆದ್ರೆ ಇಷ್ಟು ದಿನ ಅವಳು ಪ್ರಪಂಚನೇ ಮಗ ಆಗ್ಬಿಟ್ರು ಸತ್ಯವತಿಗೆ ಇದರಿಂದ ತುಂಬಾ ಕಷ್ಟ ಆಗ್ಬಿಡುತ್ತೆ. ಅವಳು ಹೇಳ್ತಾಳೆ, ತಾಯ್ತನವು ಬರೀ ನೋವು ಕೀವಿನ ಮಾಂಸ ಮಜ್ಜೆಯ ಕೀಸು ಬೇಸರವು ಅಂತ ಅಳ್ತಾಳೆ. ಆಮೇಲೆ ಯಾವ ಶಾಸನ ವಿಧಿಸಿತೀ ಮಾಯಾವಿ ಸೂತ್ರವ ಅಪ್ಪತನವನ್ನು ಸೋವಿಯಲ್ಲಿ ನೀಡಿತ್ತು ಅಂತ ದೂಷಿಸ್ತಾಳೆ. ಏನೂ ಮಾಡಿಲ್ಲ, ಈಗ ಬಂದಿದ್ದಾನೆ ಪರಾಶರ, ನಾನು ಮಗುನ ಅಂಗೈಲಿ ಇಟ್ಕೊಂಡು ಸಾಕ್ದೆ, ಆದ್ರೆ ಅವನು ಸೋವಿಯಲ್ಲಿ ಮಗುನ ಸುಲಭವಾಗಿ ತಗೊಂಡು ಹೋಗ್ಬಿಡ್ತಿದ್ದಾನಲ್ಲ ಅಂತ ಅಳ್ತಾಳೆ. ಆದ್ರೆ ವ್ಯಾಸನ್ನ ಮಗನ್ನ ದೂ ಕಳಿಸುವಾಗ ಅವಳು ದೂರ ಹೋಗ್ತಾ ಇದ್ದಾನೆ ಅಂತ ಗೊತ್ತು, ಆದ್ರೂ ಅವಳು ಹೇಗ್ ಸಮಾಧಾನ ಮಾಡ್ಕೋತಾಳೆ ಗೊತ್ತಾ? ಬರ ಸೆಳೆದಿರುವೆನಾ ನನ್ನದೆಯೊಳಾಳದಲ್ಲಿ ಹೃದಯದ ದನಿಯ ಮೂಲದಲ್ಲಿ. ಅಂದ್ರೆ ಎಷ್ಟು ದೂರ ಮಗು ಹೋಗಿರ್ಬೋದು, ಅವನು ಯಾವಾಗ್ಲೂ ನನ್ನ ಹೃದಯದ ದನಿಯಾಗಿರ್ತಾನೆ, ನನ್ನ ಹೃದಯದ ಮೂಲೆಯಲ್ಲಿ ಎದೆಯ ಆಳದಲ್ಲಿದ್ದಾನೆ ಅಂತ ಸಮಾಧಾನ ಮಾಡ್ಕೋತಾಳೆ. ಮಗನೂ ದೂರ ಆದ್ಮೇಲೆ ಸತ್ಯವತಿ ಇನ್ನೇನ್ ಮಾಡ್ತಾಳೆ, ಪುನಃ ದೋಣಿ ನಡ್ಸೋ ಕೆಲ್ಸಕ್ಕೆ ಬಂದ್ಬಿಡ್ತಾಳೆ. ಮತ್ತೆ ಹೀಗೆ ದೋಣಿ ನಡೆಸ್ತಾ ತನ್ನ ದುಃಖ ಮರೆಯಕ್ಕೆ ಹಾಡು ಹೇಳ್ಕೊತಾ ಇರ್ತಾಳೆ.
ಆಗ ಒಂದಿನ ಏನಾಗುತ್ತೆ, ಹಸ್ತಿನಾಪುರದ ಮಹಾರಾಜ ಶಂತನು ಅವಳು ದೋಣಿ ನಡೆಸ್ತಾ ಹಾಡ್ತಿರೋದನ್ನ ಕೇಳ್ತಾನೆ. ಯಾರಪ್ಪ ಇಷ್ಟು ಚೆನ್ನಾಗಿ ಹಾಡು ಹೇಳ್ತಿದ್ದಾರೆ ಅಂತ ಅವಳನ್ನ ಹುಡ್ಕೊಂಡು ದನಿನ ಹುಡ್ಕೊಂಡು ಬಂದವನು ಅವಳ ಚೆಲುವಿಗೆ ನೋಡಿ ಅವನು ಮರಳಾಗ್ಬಿಡ್ತಾನೆ. ತಿರ್ಗಾ ಅವನು ನಾನು ನಿನ್ನೇ ಮದುವೆ ಆಗ್ತೀನಿ ಅಂತ ಹಠ ಮಾಡ್ತಾನೆ. ಇಲ್ಲಿ ಸತ್ಯವತಿಗೆ ಇಷ್ಟಾನ ಇಲ್ವಾ ಅನ್ನೋದು ಯಾವುದೂ ಬರದೇ ಇಲ್ಲ ಪ್ರಶ್ನೆ. ಇವನಿಗೂ ಶಂತನುಗೂ ಆಗ್ಲೇ ಮದುವೆ ಆಗಿ ಮಕ್ಕಳಾಗಿ ಮುದುಕ ಆಗಿರ್ತಾನೆ. ಆದ್ರೂ ಅವನು ಹಠ ಮಾಡಿದಾಗ ಅವಳು ಏನ್ ಮಾಡ್ತಾಳೆ, ದಾಶರಾಜನ ಹತ್ರ ಅಂದ್ರೆ ನನ್ನ ಅಪ್ಪನ ಹತ್ರ ಹೋಗಿ ಮಾತಾಡು ಅಂತ ಹೇಳ್ಬಿಡ್ತಾಳೆ. ಯಾಕೆ ಅಂದ್ರೆ ಪಾಠವಾಗಿತ್ತವ್ವ ಬದುಕೊಂದಾಟವಲ್ಲವು, ಹಿಂದೆ ಪರಾಶರ ಮುನಿ ಹತ್ರ ಅವಳು ನರಳಿರೋದು ಗೊತ್ತಿರುತ್ತಲ್ಲ, ಎಲ್ಲ ಅವಳಿಗೆ ಅರ್ಥ ಆಗಿದೆ. ಅದಕ್ಕೆ ಅವಳು ನೀನು ನಮ್ಮ ಅಪ್ಪನ ಹತ್ರ ಮಾತಾಡು ಅಂತ ಹೇಳ್ಬಿಡ್ತಾಳೆ. ದಾಶರಥ ತನ್ನ ಮಗಳಿಗೆ ಹುಟ್ಟೋ ಮಕ್ಕಳಿಗೆ ಪಟ್ಟ ಕಟ್ಟಬೇಕು ಅಂತ ಷರತ್ತು ಹಾಕಿದಾಗ ಶಂತನು ಅವನಿಗೆ ಇಷ್ಟ ಆಗಲ್ಲ. ಅವನು ಸತ್ಯವತಿ ಮೇಲಿನ ಮೋಹನ್ ಬಿಟ್ಟು ಹೊರಟೋಗ್ತಾನೆ. ಶಂತನುಗೆ ಮೊದಲ ಹೆಂಡತಿ ಗಂಗೆಯಿಂದ ಪಡೆದ ಮಗ ದೇವವ್ರತನಿಗೆ ಮೋಸ ಮಾಡೋಕ್ಕೆ ಇಷ್ಟ ಆಗಲ್ಲ. ಆದ್ರೆ ಅವನಿಗೆ ಸತ್ಯವತಿನ ಮರೆಯೋಕ್ಕೂ ಆಗಲ್ಲ. ಅರಮನೆಗೆ ಹೋದ್ಮೇಲೆ ತೊಳಲಾಡ್ತಾ ಇರ್ತಾನೆ. ಆಗ ದೇವವ್ರತನಿಗೆ ತಂದೆ ಮೇಲೆ ತುಂಬಾ ಇಷ್ಟ. ಯಾಕೆ ಅಪ್ಪ ಶಂತನು ಹೀಗಿದ್ದಾನೆ ಅಂತ ದೇವವ್ರತ ಒಳೊಳಗೆ ಯೋಚನೆ ಮಾಡಿ ಕೊನೆಗೆ ಸಾರಥಿಯಿಂದ ಅವನಿಗೆ ವಿಷಯ ಗೊತ್ತಾಗುತ್ತೆ. ಅವನು ದಾಶರಾಜನ ಮನೆಗೆ ಬರ್ತಾನೆ. ಸತ್ಯವತಿಗೆ ಹಾಗೂ ತನ್ನ ತಂದೆಗೆ ಹುಟ್ಟಿದ ಮಕ್ಕಳಿಗೆ ಪಟ್ಟ ಕಟ್ತೇನೆ ಅಂತ ದಾಶರಾಜನ ಹತ್ರ ಅವನು ಹೇಳ್ತಾನೆ. ಎಲ್ಲ ವಿಷಯ ಗೊತ್ತಾದ್ಮೇಲೆ ನೀವೇನು ಯೋಚನೆ ಮಾಡಬೇಡಿ, ನನ್ನ ಮಕ್ಕಳು ಬೇಡ, ಸತ್ಯವತಿಗೆ ಹುಟ್ಟಿದ ಮಕ್ಕಳಿಗೇನೆ ನಾನು ಪಟ್ಟ ಕಟ್ತೀನಿ ಅಂತ ಅವನು ಅವ್ರ ಹತ್ರ ಒಂದು ಶ ಪ್ರತಿಜ್ಞೆ ಮಾಡ್ತಾನೆ. ಆಗ ದಾಶರಾಜ ಹೇಳ್ತಾನೆ, ನೀನೇನೋ ಒಪ್ಬೋದಪ್ಪ, ಆದ್ರೆ ನಿನ್ ಮದ್ವೆ ಆದ್ಮೇಲೆ ನಿನ್ ಹುಟ್ಟುತ್ತಲ್ಲ ಮಕ್ಕಳು, ಅವ್ರ ರಾಜ್ಯ ಬೇಕು ಅನ್ನಲ್ವಾ, ನಿನ್ ಹೆಂಡತಿ ರಾಜ್ಯ ಬೇಕು ಅನ್ನಲ್ವಾ ಅಂತ ಪ್ರಶ್ನೆ ಮಾಡ್ತಾನೆ. ಆಗ ನಾನು ಮದುವೆಯನ್ನೇ ಆಗೋದಿಲ್ಲ, ಜೀವನ ಪರ್ಯಂತ ಬ್ರಹ್ಮಚಾರಿಯಾಗಿ ಇರ್ತೀನಿ, ಆಮೇಲೆ ನಾನು ಯಾವತ್ತೂ ಸಿಂಹಾಸನದ ಮೇಲೆ ಕೂರೋದು ಇಲ್ಲ, ನಾನು ಸಂಸಾರಿನೂ ಆಗಲ್ಲ ರಾಜನೂ ಆಗಲ್ಲ ಅಂತ ಘೋಷಿಸ್ಬಿಡ್ತಾನೆ. ಜನನಿಯರು ಜಗದೆಲ್ಲ ಹೆಣ್ಣುಗಳು ಎನಗೀ ಕ್ಷಣದಿಂದೆ ಕೇಳಿರಿ, ತನುವ ನಿಷ್ಠೆ ಬ್ರಹ್ಮಚರ್ಯದಿ ನಿಲ್ಲಿಸುವೆನು ದಿಟದಿ ಅಂತ ಹೇಳ್ತಾನೆ. ಯಾವ ಹೆಣ್ಣನ್ನು ತಾಯಿ ಎಂಬುವ ಭಾವದಾಚೆಗೆ ನೋಡಲಾರೆನು, ಕಾವನೆನುವನ ಸಾಯಿಸಿದೆ ನೀ ಹೃದಯ ಗಹ್ವರದಿ ಅಂತ ಪ್ರತಿಜ್ಞೆ ಮಾಡ್ಬಿಡ್ತಾನೆ. ಅಂದ್ರೆ ನನಗೆ ಇನ್ಮೇಲೆ ಎಲ್ಲ ಹೆಣ್ಣು ನನ್ನ ತಾಯಿ ಸಮಾನ, ನಾನು ಯಾವ ಹೆಣ್ಣನ್ನು ನಾನು ಮೋಹದಿಂದ ನೋಡೋದೇ ಇಲ್ಲ, ಪ್ರಪಂಚದಲ್ಲಿರೋ ಹೆಂಗಸರೆಲ್ಲ ನನ್ನ ಜನನಿಯರು ಅಂತ ಒಂದು ಪ್ರತಿಜ್ಞೆ ಮಾಡ್ಬಿಡ್ತಾನೆ. ಆಗ ಅಲ್ಲಿರೋ ಜನರೆಲ್ಲ ಭಲೆ ಭಲೆ ಭೀಷ್ಮ, ಭಲೆ ಭಲೆ ಭೀಷ್ಮ ಅಂತ ಅವನು ಹೊಗಳ್ತಾರೆ. ಇವನೇ ಭೀಷ್ಮ ಅಂತ ಮುಂದಕ್ಕೆ ಎಲ್ರೂ ಕರೆಯಕ್ಕೆ ಶುರು ಮಾಡ್ತಾರೆ. ಇವನೇ ಮಹಾಭಾರತದಲ್ಲಿ ಬರೋ ಭೀಷ್ಮ.
ಇವತ್ತಿನ ಎಪಿಸೋಡಲ್ಲಿ ಧರಣಿದೇವಿ ಅವರು ಸತ್ಯವತಿಯ ಕಥೆಯನ್ನು ಎಷ್ಟು ಚೆನ್ನಾಗಿ ಮನೋಜ್ಞವಾಗಿ ಬರೆದಿದ್ದಾರೆ ಅಂತ ನೋಡಿದ್ವಿ ಅಲ್ವಾ? ಮತ್ತು ಮುಂದಿನ ಹದಿಮೂರು ಎಪಿಸೋಡ್ಗಳಲ್ಲಿ ಇದೇ ರೀತಿ ಹದಿಮೂರು ಜನ ಸ್ತ್ರೀಯರ ಕಥೆಗಳನ್ನು, ಅದು ಪೂರ್ವ ಭಾರತದಲ್ಲಿ ಅಂದರೆ ಪಾಂಡವರು ಕೌರವರು ಹುಟ್ಟೋಕೆ ಮೊದಲು ನಡೆದಿರುವ ಕಥೆಗಳನ್ನು ನೋಡೋಣ. ನೋಡೋಕ್ಕೆ ಖಂಡಿತ ನೀವೆಲ್ಲ ಮರೆಯದಿರಿ. ನಮ್ಮ ಅಮೋಘಂ ಚಾನೆಲ್ನ ನೀವೆಲ್ಲರೂ ಇದೇ ರೀತಿ ಪ್ರೋತ್ಸಾಹ ಕೊಟ್ಟು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ತೆ.